ಆದರೆ ಅಲ್ಲಿ ಅಕ್ರಮ ವ್ಯವಹಾರಗಳು ಯಾವುದು ಭೂ ಸ್ವಾಧೀನ ಆಗಿದೆ ಕಬಿನಿ ಬ್ಯಾಕ್ ವಾಟರ್ಗಳಲ್ಲಿ, ಆ ಬ್ಯಾಕ್ ವಾಟರ್ನಲ್ಲಿ ಒಂದು ಎಕರೆ ಎರಡು ಎಕರೆನ ಪರ್ಚೇಸ್ ಮಾಡೋದು, ಭೂ ಸ್ವಾಧೀನ ಆಗಿರ್ತಕ್ಕಂಥದ್ದನ್ನ ಕಂದಾಯ ಇಲಾಖೆಯ ಅಧಿಕಾರಿಗಳ ಮುಖಾಂತರ ಅದನ್ನ ಪುನಃ ಒಂದು ರೀಗ್ರ್ಯಾಂಟ್ ಮಾಡ್ಕೊಂಡು ಅದನ್ನ ಸರ್ವೆ ನಂಬರ್ ಹಾಕೊಂಡು ಅದ ಭೂ ಸ್ವಾಧೀನ ಆಗಿರೋದನ್ನು ಕೂಡ ನೀರಾವರಿಗೆ ಭೂ ಸ್ವಾಧೀನ ಆಗಿರೋದನ್ನೇ ವಶಪಡಿಸ್ಕೊಂಡು ಅಕ್ರಮವಾಗಿ ರೆಸಾರ್ಟ್ ಮಾಡ್ತಾ ಇದ್ದಾರೆ. ಅದು ಒಂದು ಅಕ್ರಮ ರೆಸಾರ್ಟ್ ಅಂದರೆ ಬ್ಯಾಕ್ ವಾಟರ್ನಲ್ಲಿ ಎಷ್ಟು ದೂರದಲ್ಲಿ ರೆಸಾರ್ಟ್ಗಳನ್ನ ಮಾಡಬೇಕು ಅಂತ ಕಾನೂನುಗಳಿದೆ, ಅರಣ್ಯ ಇಲಾಖೆಯ ಕಾನೂನುಗಳಿದೆ, ಮತ್ತು ನೀರಾವರಿ ಇಲಾಖೆಯ ಕಾನೂನುಗಳಿದೆ, ಮತ್ತು ಕಂದಾಯ ಇಲಾಖೆಯಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಜಮೀನಿನಲ್ಲೇ ಇವರು ರೆಸಾರ್ಟ್ಗಳನ್ನ ಮಾಡಿದ್ದಾರೆ.
ಅಕ್ರಮ ಅಂದ್ರೆ ಯಾವ ರೀತಿಯಲ್ಲಿ? ಅಕ- ಅಕ್ರಮ ಅಂದ್ರೆ ಏನು?
ಅದಕ್ಕೆ ತಾವು ನೇರವಾಗಿ ಹೋಗಿ ಪರಿಶೀಲನೆ ಮಾಡ್ಬೋದು. ದಿಶಾಂಕನ ಓಪನ್ ಮಾಡಿದ್ರೆ ಇದು ಯಾವ ಸ್ಥಳ ಮುಳುಗಡೆ ಮುಳುಗಡೆ ಆಗಿರೋಂಥ ಸ್ಥಳನ ಏನು ಎತ್ತು ಅಂತ ಗೊತ್ತಾಗುತ್ತೆ. ಈ ಅಕ್ರಮ ವ್ಯವಹಾರನ ಒಬ್ಬ ರವಿಕುಮಾರ್ ನ್ಯಾಯ ವಕೀಲರು ಈ ಥರ ಮೋಜು ಮಸ್ತಿ ಮಾಡಿ ನಮ್ಮ ಎಚ್ ಡಿ ಕೋಟೆ ಮತ್ತು ಸರಗೂರಿನಲ್ಲಿ ನಾಲ್ಕು ರೈತರನ್ನ ಬಲಿ ತಗೋತವೆ ಪ್ರಾಣಿಗಳು. ಏನಕ್ಕೆ ಅಂದರೆ ಈಗ ಐವತ್ತು ವರ್ಷದಿಂದ ಯಾವುದೋ ಪ್ರಾಣಿಗಳು ಬರ್ದೇನೆ ಜನರನ್ನ ತಿಂದೇನೆ ಈ ಟೈಮಲ್ಲಿ ಬಂದಿದೆ ಅಂದ್ರೆ ಐವತ್ತು ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ರೆಸಾರ್ಟ್ಗಳು ಅಕ್ರಮವಾಗಿದೆ. ಆ ಡಿ ಜೆಗಳನ್ನ ಹಾಕೊಂಡು ಸೌಂಡ್ ಮಾಡ್ತಾವ್ರೆ, ಆ ಸೌಂಡ್ಗೆ ಪ್ರಾಣಿಗಳು ಕಾಡಿಂದ ಹೊರಗಡೆ ಬರ್ತವೆ. ಕಾಡಂಚಿನ ಪ್ರದೇಶದ ಏನು ರೈತರುಗಳು ಇಲ್ಲಿವರೆಗೆ ಸಾತಿರ್ಲಿಲ್ಲ. ಈಗ ಮೋಜು ಮಸ್ತಿ ಜಾಸ್ತಿ ಆಯ್ತಲೆ ಇವರು ಪ್ರವಾಸೋದ್ಯಮದ ಹೆಸರಿನಲ್ಲಿ ಅಲ್ಲಿಗಲಾಗಿ ರೆಸಾರ್ಟ್ಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಆಗ ಕಾಡು ಪ್ರಾಣಿಗಳು ಈಚೆಗೆ ಬರ್ತಾ ಇದೆ. ಇಲ್ಲಿ ಯಾವನೋ ಪ್ರಭಾವಿ ವ್ಯಕ್ತಿಗಳು ಮತ್ತು ರಾಜಕಾರಣಿಗಳು ಅಲ್ಲಿರೋದ್ರಿಂದ ಯಾವನೋ ಒಬ್ಬ ಬಾರ್ ಕೌನ್ಸಿಲು ರಾಜಕಾರಣಿಗಳನ್ನ ಪರವಾಗಿ ಈ ನಮ್ಮ ವಕೀಲರನ್ನ ಧ್ವನಿನ ನಿರತ ತಗ್ಗಿಸುವಂತ ಕೆಲಸ ಮಾಡೋಕ್ಕೋಸ್ಕರ ಅವರ ಬಾರ್ ಕೌನ್ಸಿಲ್ ವಜಾ ಮಾಡಿದ್ದಾರೆ. ಇನ್ನು ಮುಂದೆ ವಕೀಲರು ಅಕ್ರಮ ವ್ಯವಹಾರಗಳನ್ನ ನಡೀತಾ ಇರ್ತಕ್ಕಂಥ ವಿಚಾರನ ಏನಾದ್ರು ಇವರು ಈ ಥರ ಮಾಡಿ ಒಳಗಾಕುವಂಥ ಕೆಲಸ ಮಾಡಿದ್ರೆ ಯಾರು ಕೌನ್ಸಿಲ್ ಅಧ್ಯಕ್ಷರಿದ್ದಾರೆ ಮತ್ತೆ ಈ ರಾಜಕಾರಣಿಗಳ ವಿರುದ್ಧ, ಅಕ್ರಮ ರೆಸಾರ್ಟ್ಗಳ ವಿರುದ್ಧ ಜನಗಳು ಬೀದಿಗಿಳಿಬೇಕಾಗುತ್ತೆ. ನಮ್ಮ ಶಾಸಕರು ಮಾತನ್ನ ಕೊಟ್ಟಿದ್ದಾರೆ, ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಯಾವುದು ಅಕ್ರಮ ಆಗಿದೆ ಆ ರೆಸಾರ್ಟ್ಗಳನ್ನ ನಾನು ನಿಂತು ಡೆಮೊಲೇಷನ್ ಮಾಡಿಸ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ ನಮ್ಮ ಸ್ಥಳೀಕರ ಎಚ್ ಡಿ ಕೋಟೆ ಮತ್ತು ನಮ್ಮ ಸರಗೂರು ತಾಲೂಕಿನ ಜನತೆಗೆ. ಅವರು ಯಾಕೋ ತುಂಬ ವಿಳಂಬ ನೀತಿ ಅನ್ನಿಸ್ತಾ ಇದ್ದಾರೆ. ಹಂಗಾಗಿ ದಯಮಾಡಿ ಈ ಬಾರ್ ಕೌನ್ಸಿಲ್ ಅಕ್ರಮ ವ್ಯವಹಾರದ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥ ರವಿಕುಮಾರ್ ಅವ್ರ ಬಗ್ಗೆ ಏನಾದರೂ ಮುಂದೆ ಏನಾದರೂ ಈ ಥರ ಬಾರ್ ಕೌನ್ಸಿಲ್ ವಜಾ ಮಾಡ್ತೀನಿ ಅದು ಇದು ಅನ್ನೋದಾದರೆ ವಾಪಸ್ ತಗೋಬೇಕು. ಬಾರ್ ಕೌನ್ಸಿಲ್ ವಜಾ ಮಾಡೋದನ್ನ ವಾಪಸ್ ತಗೊಬೇಕು. ಅಕಸ್ಮಾತ್ ಏನಾದ್ರು ಇವ್ರ ಮೇಲೆ ಏನಾದರೂ ಇದೇ ಥರ ಟಾರ್ಗೆಟ್ ಏನಾದ್ರು ಮಾಡ್ತಾ ಇದ್ರೆ ರಾಜ್ಯಾದ್ಯಂತ ರೈತರು, ಪ್ರಗತಿಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ಸರ್, ವಜನ್ ಮಾಡಿದ್ರ ಜೊತೆಗೆ ಆ ಬಾರ್ ಕೌನ್ಸಿಲ್ ಏನು ಅಧ್ಯಕ್ಷ ಬಸವರಾಜ್ ಅಂತ ಇದ್ದಾರಲ್ಲ, ಅವರು ಏನೇನು ಅಕ್ರಮ ವ್ಯವಹಾರ ಅಂತ ನೀನು ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದೀಯಲ್ಲಪ್ಪ, ಅದನ್ನೆಲ್ಲ ಡಿಲೀಟ್ ಮಾಡಿಸ್ಬಾ, ನಂತರ ಮಾತಾಡೋಣ. ನಾನು ನೀನ್ ಯಾಕೆ ರೆಸಾರ್ಟ್ಗಳು ಖಾಸಗಿ ವ್ಯಕ್ತಿಗಳದ್ದು ಎತ್ತಿದೀಯಾ? ಎಂಬತ್ತು ಎಕರೆ ಕುಮಾರಸ್ವಾಮಿ ಅವ್ರು ಮಾಡಿದ್ದಾರೆ, ಅದನ್ನ ಯಾಕೆ ಎತ್ತಿಲ್ಲ ನೀನು ಅಂತ ಪ್ರಶ್ನೆ ಮಾಡಿದ್ದಾರೆ.
ಇವತ್ತು ಕಾನೂನಿನ ಅಸ್ತ್ರ ಇಟ್ಕೊಂಡಿರ್ತಕ್ಕಂಥ ರವಿಕುಮಾರ್ ಅವರು ಬೆದರಿಕೆ ಹಾಕೋದು, ನಾಳೆ ನನ್ನ ಮೇಲೆ ಬೆದರಿಕೆ ಹಾಕೋದು, ನಾಳೆ ನಿಮ್ಮ ಮೇಲೆ ಬೆದರಿಕೆ ಹಾಕೋದು, ಈ ಬೆದರಿಕೆ ಹಾಕುವಂಥ ಕೆಲಸಗಳನ್ನ ಅಕ್ರಮವಾಗಿ ರೆಸಾರ್ಟ್ ಮಾಡಿರ್ತಕ್ಕಂಥವ್ರು ಮಾಡ್ತಾ ಇರೋದು. ಅವ್ರಿಗೆ ದಿನ ತಿಂಗಳಾಗ್ತಿದ್ದಂಗೆ ದುಡ್ಡು ಬರುತ್ತಲ್ಲ ಸರ್ ಅವ್ರಿಗೆ. ನಮ್ಮ ದನಿಯನ್ನು ಅಡಗಿಸುವಂಥ ಕೆಲಸಗಳನ್ನ, ನಮ್ಮ ಜೀವಕ್ಕೆ ಬೆದರಿಕೆ ಹಾಕುವಂಥ ಕೆಲಸಗಳನ್ನ ಅವ್ರು ಮಾಡ್ತಿರೋದು ಸರ್. ಪಟ್ಟಬದ್ಧ ಹಿತಾಸಕ್ತಿಗಳು. ನಾವು ದನಿ ಎತ್ತರೆ ನಮ್ಮ ದನಿ ಅಡಗಿಸುವಂಥ ಕೆಲಸಗಳನ್ನ ಮಾಡಿದ್ರೆ, ಈಗ ಅವ್ರು ಹೇಳ್ತಾರೆ, ಆತ ನಾನು ಇದುವರೆಗೂ ಮಾತಾಡಿಲ್ಲ, ದಕ್ಷ ಅಸೋಸಿಯೇಟ್ಸ್ ಆತ ಹೇಳ್ತಾರೆ, ನಾನು ಕುಮಾರಸ್ವಾಮಿದು ಅದು ಮಾಡಿದೆ ಇದು ಮಾಡಿದೆ, ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಮಾಡಿದೆ, ಕಪ್ಪು ದುಡ್ಡಲ್ಲಿ ಉಳಿಸ್ತೆ ಅಂದ್ಬಿಟ್ಟು ಅಂತ ಡುಬಾಕ್ ಡುಬಾಕ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರಲ್ಲ, ಈತನಿಗೆ ಯಾವ್ದಾದ್ರು ನೈತಿಕತೆ ಇದೆಯಾ? ಈತನೇ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇರೋದು, ಈತನೇ ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸ್ತಾ ಇರೋದು. ಈತ ಟಾರ್ಗೆಟ್ ರವಿಕುಮಾರ್ ಅಷ್ಟೇನೆ. ರವಿಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ಬೇರೆ ಎಲ್ಲ ಚಳುವಳಿಗಾರರು ಹಿಂದೆ ಸರಿತಾರೆ ಅಂತ ಈ ಟಾರ್ಗೆಟ್ ಕೆಲಸಗಳನ್ನ ಮಾಡ್ತಾ ಇದಾರಲ್ಲ ಇವ್ರು. ಬಾರ್ ಕೌನ್ಸಿಲ್ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಯಾವ ನೈತಿಕತೆ ಇದೆ ಅಂತ ಅಂದ್ಬಿಟ್ಟು ಸರ್, ನಾಳೆ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ನಾಳೆ ನನ್ನನ್ನು ಟಾರ್ಗೆಟ್ ಮಾಡ್ತಾರೆ, ನಾವು ಗನ್ನಿಟ್ಕೊಂಡು ಓಡಾಡೋಕ್ಕಾಗುತ್ತಾ ಸಾಮಾಜಿಕ ಚಳುವಳಿಗಾರರು? ದಯಮಾಡಿ ಸರ್, ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಏನೇನು ದಾಖಲಾತಿ ಬೇಕೋ ದಾಖಲಾತಿಯನ್ನ ಕೊಡ್ತೀವಿ. ನಮಗೆ ನೈತಿಕ ಬೆಂಬಲಕ್ಕೋಸ್ಕರ, ನಮ್ಮ ನೈತಿಕ ಬೆಂಬಲಕ್ಕೋಸ್ಕರ ನಾವು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಇವತ್ತು ರವಿಕುಮಾರ್, ನಾಳೆ ಅರವಿಂದ್ ಶರ್ಮಾ, ನಾಳೆ ಇವರು, ನಾಳೆ ಇನ್ನೊಬ್ರು ಐದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಶೂಟ್ ಮಾಡಿ ಬಿಸಾಕ್ಬಿಟ್ಟು ಹೊರಟೋಗ್ಬಿಡ್ತಾರೆ ಐಕ್ಳು ಮಕ್ಕಳುಗಳು. ರೆಸಾರ್ಟ್ ಮಾಡೋರು ಸರ್ ವರ್ಷಕ್ಕೆ ಬೇಸಿಗೆ ರಜದಲ್ಲಿ ಅವ್ರಿಗೆ ಸರ್, ವರ್ಷಕ್ಕೆ ವೀಕೆಂಡ್ ಅಲ್ಲಿ ಅವ್ರಿಗೆ ಬೇಸಿಗೆ ರಜದಲ್ಲಿ ತಿಂಗಳಿಗೆ ಏನಿಲ್ಲ ಅಂತಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಅವ್ರಿಗೆ ಒಂದು ದಿನಕ್ಕೆ ಸಂಪಾದನೆ ಆಗುತ್ತೆ. ಅವ್ರ ಲಾಭ ಎಷ್ಟು? ಅಕ್ರಮ ರೆಸಾರ್ಟ್ ಆಗಿರೋದಕ್ಕೆ ತಾನೇ ಜಾನುವಾರುಗಳೆಲ್ಲ ಈಚೆಗೆ ಬರ್ತಾ ಇರೋದು. ಡಿ ಸಿ ಎಲ್ಲದರಲ್ಲೂ ಪ್ರಾಮಾಣಿಕವಾಗಿ ಕೊಟ್ಬಿಡ್ತಾರೆ ಸರ್. ಏನ್ ವ್ಯವಹಾರ ನಡೆಯುತ್ತೆ ಡಿ ಸಿ ಆಫೀಸಲ್ಲಿ ಅಂತ ಗೊತ್ತಿಲ್ವಾ ಸರ್? ಡಿ ಸಿ ಅವರು ಯಾರ್ಯಾರು ಬಂದ್ಬಿಟ್ಟು ಎಷ್ಟೆಷ್ಟು ಗುಳು ಮಾಡ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ಸರ್. ಇವ್ರು ಅಕ್ರಮ ರೆಸಾರ್ಟ್ ಮಾಡಿರೋರು ಕೂತ್ಕೊಂಡು ಹೇಳ್ತಾರೆ, ಏನಂತ ಹೇಳ್ತಾರೆ ಇವರು, ಎಲ್ಲಾವುದು ಪ್ರಾಮಾಣಿಕವಾಗಿ ಕೊಟ್ಬಿಟ್ಟಿದ್ದಾರೆ ಅಂತ, ಎಲ್ಲಾವುದು ಡಿ ಸಿ ಸೈನ್ ಹಾಕ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ಅಂತ. ಎಲ್ಲಿ ಎಲ್ಲಿ ಲೀಗಲ್ ಆಗಿ ಎಲ್ಲಿದೆ ಸರ್ ಅದು? ಇಲ್ಲಿ ಇಲ್ಲಿಗಲ್ ಆಗಿರೋದಕ್ಕೆ ತಾನೇ ಎಲ್ಲರೂ ಇದು ಚಳುವಳಿ ಮಾಡ್ತಿರೋದು. ನಮ್ಮ ಬೆಂಬಲಕ್ಕೆ ತಾವು ದಯಮಾಡಿ ಇರಬೇಕು. ಇವತ್ತು ರವಿಕುಮಾರ್ ಇರ್ಬೋದು, ನಾಳೆ ನಾನಿರ್ಬೋದು, ನಾಳೆದು ಮಾಧ್ಯಮದವ್ರನ್ನೇ ಟಾರ್ಗೆಟ್ ಮಾಡುವಂಥ ಕೆಲಸಗಳನ್ನ ಅವ್ರು ಮಾಡ್ತಾರೆ. ಹಂಗಾಗಿ ನಾವು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ರವಿಕುಮಾರ್ ಅವರ ಏನು ಬಾರ್ ಕೌನ್ಸಿಲಲ್ಲಿ ವಜಾ ಮಾಡಿದಾರಲ್ಲ, ಆ ಬಸವರಾಜ್ ಅವ್ರ ಮೇಲೆ ನೇರ ಆರೋಪ ಮಾಡ್ತಾರೆ, ಆತನಿಗೆ ನೈತಿಕತೆ ಇಲ್ಲ. ದಯಮಾಡಿ ರವಿಕುಮಾರ್ ಅವರ ವಜಾನ ವಾಪಸ್ ತಗೋಬೇಕು. ಈ ಹೆದರಿಕೆ ಬೆದರಿಕೆಗೆ ನಾವು ಜಗ್ಗಲ್ಲ ಅಂದ್ಬಿಟ್ಟು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.